ತಾಯಿಯ ವಯಸ್ಸು ಮಗನ ವಯಸ್ಸಿನ ವರ್ಗದ ಎರಡರಷ್ಟಿದೆ. ಎಂಟು ವರ್ಷಗಳ ನಂತರ ತಾಯಿಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಕ್ಕಿಂತ ನಾಲ್ಕು ವರ್ಷಗಳು ಹೆಚ್ಚಾಗುತ್ತದೆ. ಅವರ ಈಗಿನ ವಯಸ್ಸುಗಳನ್ನು ಕಂಡುಹಿಡಿಯಿರಿ. ಇದು ವರ್ಗ ಸಮೀಕರಣ ಆಧಾರಿತ ಸಮಸ್ಯೆ ಆಗಿರೋದ್ರಿಂದ ಇದನ್ನು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನ ನೋಡೋಣ ಮಕ್ಕಳೇ. ತಾಯಿಯ ವಯಸ್ಸು ಮತ್ತು ಮಗನ ವಯಸ್ಸು, ಇವರಿಬ್ಬರ ವಯಸ್ಸುಗಳಲ್ಲಿ ಯಾರಿಗೆ ಯಾವ ವಯಸ್ಸನ್ನು ಹೋಲಿಸಿದರೆ ಅಂತ ನೋಡಿ ಮಕ್ಕಳೇ. ತಾಯಿಯ ವಯಸ್ಸು ಮಗನ ವಯಸ್ಸಿನ ವರ್ಗದ ಎರಡರಷ್ಟಿದೆ. ಅಂದರೆ ಮಗನ ವಯಸ್ಸಿಗೆ ತಾಯಿಯ ವಯಸ್ಸನ್ನು ಹೋಲಿಸಿರುವಂಥದ್ದು. ಹಾಗಾದರೆ ಮಗನ ವಯಸ್ಸು ಗೊತ್ತಿದ್ರೆ ಮಾತ್ರ ತಾಯಿಯ ವಯಸ್ಸನ್ನು ನೀವು ಹೇಳ್ಬೋದು. ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಮಗನ ವಯಸ್ಸನ್ನು ನಾವಿಲ್ಲಿ ಗೊತ್ತಿಲ್ಲದಿರುವಂತಹ ಚರಾಕ್ಷರವನ್ನು ತಗೊಳ್ಬೇಕು. ಹಾಗಾದರೆ ಮಗನ ವಯಸ್ಸು ಮಗನ ವಯಸ್ಸು ಮಗನ ವಯಸ್ಸನ್ನು ನಾವಿಲ್ಲಿ ಎಕ್ಸ್ ಆಗಿರಲಿ ಅಂತ ತಗೊಳ್ಳೋಣ ಮಕ್ಕಳೇ. ಎಕ್ಸ್ ಆಗಿರಲಿ. ಮಗನ ವಯಸ್ಸು ಎಕ್ಸ್ ಆಗಿದ್ದಾಗ ತಾಯಿಯ ವಯಸ್ಸನ್ನು ನೀವೀಗ ಹೇಳ್ಬೋದು. ನೋಡಿ ಮಕ್ಕಳೇ, ತಾಯಿಯ ವಯಸ್ಸು ತಾಯಿಯ ವಯಸ್ಸು ಎಷ್ಟಿದೆ ಅಂತ ಹೇಳಿದ್ದಾರೆ ನೋಡಿ ಮಕ್ಕಳೇ. ತಾಯಿಯ ವಯಸ್ಸು ಮಗನ ವಯಸ್ಸು ಅಂದರೆ ಎಕ್ಸು, ಎಕ್ಸ್ನ ವರ್ಗದ ಎರಡರಷ್ಟಿದೆ ಅಂತ ಓದ್ಕೋಬೇಕು. ಮಗನ ವಯಸ್ಸು ಎಷ್ಟಿದೆ ಮಕ್ಕಳೇ? ಎಕ್ಸ್ ಇದೆ ಅಂತ ತಗೊಂಡಿದ್ದೀವಿ. ಹಾಗಿದ್ಮೇಲೆ ಮಗನ ವಯಸ್ಸಿನ ಇರೋ ಜಾಗದಲ್ಲಿ ನಾವು ಎಕ್ಸ್ ಅಂತಲೇ ಸಬ್ಸ್ಟಿಟ್ಯೂಟ್ ಮಾಡಿಕೊಂಡು ಓದ್ಕೊಳ್ಳಿ. ತಾಯಿಯ ವಯಸ್ಸು ಎಕ್ಸ್ನ ವರ್ಗದ ಎರಡರಷ್ಟು ಅಂದರೆ ಎಕ್ಸ್ನ ವರ್ಗದ ಎರಡರಷ್ಟು. ಸರಿನಾ ಮಕ್ಕಳ? ಎರಡರಷ್ಟು ಅಂತಂದರೆ ಎರಡನ್ನ ಗುಣಿಸ್ಬೇಕು, ವರ್ಗ ಅಂತಂದರೆ ಸ್ಕ್ವೇರ್ ಮಾಡಬೇಕು. ಎರಡು ಎಕ್ಸ್ ಸ್ಕ್ವೇರ್ ಅನ್ನೋದು ತಾಯಿಯ ವಯಸ್ಸು ಆಗಿರುತ್ತೆ. ಎರಡು ಎಕ್ಸ್ ಸ್ಕ್ವೇರ್ ವರ್ಷಗಳಾಗಿರುತ್ತೆ. ಸರಿನಾ ಮಕ್ಕಳ? ವರ್ಷಗಳು. ಈ ಒಂದು ಹೋಲಿಕೆಯನ್ನು ಅವರು ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. ತಾಯಿಯ ವಯಸ್ಸು ಮಗನ ವಯಸ್ಸಿನ ವರ್ಗದ ಎರಡರಷ್ಟಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎರಡು ವರ್ಷಗಳ ನಂತರದ ತಾಯಿಯ ವಯಸ್ಸು ಮತ್ತು ಮಗನ ವಯಸ್ಸಿನ ಹೋಲಿಕೆಯನ್ನು ಮತ್ತೆ ಕೊಟ್ಟಿದ್ದಾರೆ ಅವರು. ಹಾಗಾದರೆ ಈಗಿನ ವಯಸ್ಸೆಷ್ಟು? ಮಗನ ವಯಸ್ಸು ಎಕ್ಸು, ತಾಯಿಯ ವಯಸ್ಸೆಷ್ಟು? ಎರಡು ಎಕ್ಸ್ ಸ್ಕ್ವೇರು. ಇವರಿಬ್ಬರದು ಎಂಟು ವರ್ಷ ಆದಮೇಲೆ ಏನು ವಯಸ್ಸಾಗುತ್ತೆ ಮಕ್ಕಳೇ? ಎಂಟು ವರ್ಷಗಳ ನಂತರ ಎಂಟು ವರ್ಷಗಳ ನಂತರ ಎಂಟು ವರ್ಷಗಳ ನಂತರ ಮಗನ ವಯಸ್ಸು ಮಗನ ವಯಸ್ಸು ಎಂಟು ವರ್ಷಗಳ ನಂತರ ಮಗನ ವಯಸ್ಸು ಏನಾಗುತ್ತೆ ಮಕ್ಕಳೇ? ಇವಾಗ ಎಕ್ಸ್ ವರ್ಷ ಇದ್ದರೆ ಎಂಟು ವರ್ಷ ಅದಕ್ಕೆ ಸೇರಿಕೊಳ್ಳುತ್ತೆ ಅಲ್ವಾ ಮಕ್ಕಳ? ಈಗ ನನ್ನ ವಯಸ್ಸು ಹತ್ತು ವರ್ಷ ಇದ್ದರೆ ಎಂಟು ವರ್ಷದ ನಂತರ ಹದಿನೆಂಟು ವರ್ಷ ಆಗುತ್ತೆ. ಹತ್ತು ಪ್ಲಸ್ ಎಂಟು ಅಂತ ಹೇಗೆ ಮಾಡ್ತೀವೋ ಹಾಗಾದರೆ ಈಗಿನ ವಯಸ್ಸು ಎಷ್ಟು ಮಗಂದು? ಎಕ್ಸು. ಎಂಟು ವರ್ಷದ ನಂತರ ಎಕ್ಸ್ ಪ್ಲಸ್ ಎಂಟು ವರ್ಷ ಆಗುತ್ತೆ. ಹಾಗೆಯೇ ತಾಯಿಯ ವಯಸ್ಸನ್ನು ಬರೆಯೋಣ ಮಕ್ಕಳೇ. ತಾಯಿಯ ವಯಸ್ಸು ತಾಯಿಯ ವಯಸ್ಸು ಈಗೆಷ್ಟು? ಎರಡು ಎಕ್ಸ್ ಸ್ಕ್ವೇರ್ ಇದೆ. ತಾಯಿಯ ವಯಸ್ಸು ಎರಡು ಎಕ್ಸ್ ಸ್ಕ್ವೇರ್ ವರ್ಷಗಳು ಅಂತ ಇದೆ. ಎಂಟು ವರ್ಷ ಆದಮೇಲೆ ಏನಾಗುತ್ತೆ? ಇದಕ್ಕೆ ಎಂಟು ಆ್ಯಡ್ ಆಗುತ್ತೆ. ಎಂಟು ವರ್ಷಗಳ ನಂತರ ಇಬ್ಬರ ವಯಸ್ಸು ಕೂಡ ನಿಮಗೆ ಗೊತ್ತಾಗಿದೆ ಮಕ್ಕಳೇ. ಎಕ್ಸ್ ಪ್ಲಸ್ ಎಂಟು ಅನ್ನೋದೊಂದು ಮತ್ತು ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟು ಅನ್ನೋದು ಒಂದು. ಸರಿನಾ ಮಕ್ಕಳ? ಈಗ ಲೆಕ್ಕವನ್ನು ಅಬ್ಸರ್ವ್ ಮಾಡಿ ಮಕ್ಕಳೇ. ಲೆಕ್ಕದ ಪ್ರಕಾರ ಲೆಕ್ಕದ ಪ್ರಕಾರ ಈ ಎರಡಕ್ಕೂ ಹೋಲಿಕೆಯನ್ನು ಅವ್ರು ಕೊಟ್ಟಿದ್ದಾರೆ, ಅದನ್ನು ನೋಡ್ಕೊಳ್ಳಿ ಮಕ್ಕಳೇ. ಫಸ್ಟಿಂದು ಫಸ್ಟ್ನೇ ಹೇಳಿಕೆ ಇದು ಇದನ್ನು ಬರ್ಕೊಳ್ಳೋದಕ್ಕೆ ಬಳಸ್ಕೊಂಡಿದ್ದೀವಿ. ಎರಡನೇ ಹೇಳಿಕೆ ಏನಿದೆ ನೋಡಿ ಮಕ್ಕಳೇ, ಎಂಟು ವರ್ಷಗಳ ನಂತರ. ಎಂಟು ವರ್ಷಗಳ ನಂತರ ಅಂತಂದರೆ ಇವರಿಬ್ಬರು ವಯಸ್ಸು ಹಿಂಗಾಗಿರುತ್ತೆ. ಏನಾಗಿದೆ ಅನ್ನೋದನ್ನ ಹೆಂಗೆ ಕೊಟ್ಟಿದ್ದಾರೆ ನೋಡಿ. ಎಂಟು ವರ್ಷದ ನಂತರ ತಾಯಿಯ ವಯಸ್ಸು ಎಷ್ಟಿದೆ? ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟಿದೆ. ತಾಯಿಯ ವಯಸ್ಸು ನೋಡಿ, ತಾಯಿಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಕ್ಕಿಂತ ನಾಲ್ಕು ವರ್ಷಗಳು ಹೆಚ್ಚು. ಇದನ್ನು ನೋಡ್ಕೊಳ್ಳಿ. ತಾಯಿಯ ವಯಸ್ಸು ತಾಯಿಯ ವಯಸ್ಸೆಷ್ಟು? ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ಎಂಟು ಅನ್ನೋದು ತಾಯಿಯ ವಯಸ್ಸು. ತಾಯಿಯ ವಯಸ್ಸು ಏನಾಗುತ್ತಪ್ಪ ಅಂದರೆ ಮಗನ ವಯಸ್ಸಿನ ಮಗನ ವಯಸ್ಸೆಷ್ಟು? ಎಕ್ಸ್ ಪ್ಲಸ್ ಎಂಟು. ಮಗನ ವಯಸ್ಸಿನ ಮೂರರಷ್ಟಕ್ಕಿಂತ ಇದಕ್ಕೆ ಇದರ ಮೂರರಷ್ಟು ಅಂದರೆ ಗುಣಿಸ್ಬೇಕು. ಮೂರರಷ್ಟಕ್ಕಿಂತ ನಾಲ್ಕು ವರ್ಷಗಳು ಹೆಚ್ಚು. ನಾಲ್ಕು ವರ್ಷ ಅಂತಂದರೆ ಹೆಚ್ಚು ಅಂತಂದರೆ ಪ್ಲಸ್ ಮಾಡಬೇಕು, ಹೆಚ್ಚು ಇದಿರುತ್ತೆ ಅಂತ ಈ ಥರ. ಅಂದರೆ ತಾಯಿಯ ವಯಸ್ಸು ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟು, ಮಗನ ವಯಸ್ಸು ಎಕ್ಸ್ ಪ್ಲಸ್ ಎಂಟು. ಈಗ ನೋಡಿ, ತಾಯಿಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಕ್ಕಿಂತ ನಾಲ್ಕು ಹೆಚ್ಚು ಅಂತ ಅವ್ರು ಹೇಳಿರೋದನ್ನು ನಾವಿಲ್ಲಿ ಗಣಿತೋಕ್ತಿಯಾಗಿ ಬರ್ಕೊಂಡಿದ್ದೀವಿ. ಇದನ್ನು ನೀವು ಸಿಂಪ್ಲಿಫಿಕೇಶನ್ ಮಾಡಿದ್ರೆ ಒಂದು ವರ್ಗ ಸಮೀಕರಣವನ್ನು ಪಡ್ಕೊಳ್ತೀರಾ. ವರ್ಗ ಸಮೀಕರಣವನ್ನು ನಾವು ಸಾಲ್ವ್ ಮಾಡಿದ್ರೆ ನಮಗೆ ವಯಸ್ಸಿನ ಬೆಲೆ ಸಿಕ್ಕತ್ತೆ. ನೋಡಿ, ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ಎಂಟು is equal to ಮೂರು ಇಂಟು ಎಕ್ಸ್, ಮೂರು ಎಕ್ಸ್ ಆಗುತ್ತೆ, ಪ್ಲಸ್ ಎಂಟು ಮೂರ್ಲ ಇಪ್ಪತ್ತ ನಾಲ್ಕು ಪ್ಲಸ್ ನಾಲ್ಕು. ಎರಡು ಎಕ್ಸ್ ಸ್ಕ್ವಯರ್ ಹಾಗೆ ಇರಲಿ ಮಕ್ಕಳೇ.
ಮೂರು ಎಕ್ಸ್ ಈಕ್ವಲ್ಸ್ನ ಮುಂಭಾಗದಲ್ಲಿದೆ, ಅದನ್ನು ಈ ಕಡೆ ತೊಗೊಂಬರ್ತಾ ಇದ್ದೀನಿ, ಮೈನಸ್ ಮೂರು ಎಕ್ಸ್ ಆಗುತ್ತೆ. ಈಕ್ವಲ್ಸ್ನ ಎಡಭಾಗದಲ್ಲಿ ಪ್ಲಸ್ ಎಂಟಿತ್ತು, ಅದು ಹಾಗೆ ಬರ್ಕೊಳ್ತಾ ಇದ್ದೀನಿ. ಈಕ್ವಲ್ಸ್ನ ಮುಂಭಾಗದಲ್ಲಿ ಪ್ಲಸ್ ಇಪ್ಪತ್ನಾಲ್ಕು ಪ್ಲಸ್ ನಾಲ್ಕಿದೆ, ಇವೆರಡನ್ನೂ ಕೂಡ್ಬೋದು, ಇಪ್ಪತ್ತೆಂಟು ಆಗುತ್ತೆ. ಅದನ್ನು ಈಕ್ವಲ್ಸಿಂದ ಈ ಕಡೆ ತೊಗೊಂಬಂದರೆ ಮೈನಸ್ ಇಪ್ಪತ್ತ ಎಂಟಾಗುತ್ತೆ. Is ಈಕ್ವಲ್ಟಿಂದ ಮುಂದೆ ಏನು ಉಳ್ಕೊಳ್ಳಿಲ್ಲ, ಸೊ ಝೀರೋ ಅಂತ ಬರಿತೀವಿ. ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ಎಕ್ಸ್, ನೋಡಿ ಪ್ಲಸ್ ಎಂಟಿದೆ, ಮೈನಸ್ ಇಪ್ಪತ್ತೆಂಟಿದೆ, ಸೊ ಇವೆರಡನ್ನು ಕಳಿಬೇಕು, ದೊಡ್ಡ ಸಂಖ್ಯೆ ಚಿಹ್ನೆ ಹಾಕಬೇಕು, ಮೈನಸ್ ಹಾಕಬೇಕು. ಇಪ್ಪತ್ತೆಂಟರಲ್ಲಿ ಎಂಟು ಕಳೆದ್ರೆ ಇಪ್ಪತ್ತು is equal to zero. ನೋಡಿ, ನಿಮಗೆ ಒಂದು ವರ್ಗ ಸಮೀಕರಣ ಸಿಕ್ತಿಲ್ಲಿ ಅಲ್ವಾ ಮಕ್ಕಳೇ? ವರ್ಗ ಸಮೀಕರಣ ಸಿಕ್ಕಿದೆ. ಈ ವರ್ಗ ಸಮೀಕರಣವನ್ನು ನಾವು ಸೂತ್ರದ ಸಹಾಯದಿಂದ ಬೇಕಾದರೂ ಬಿಡಿಸ್ಬೋದು, ಅಪವರ್ತನ ವಿಧಾನದಿಂದ ಬೇಕಾದರೂ ಬಿಡಿಸ್ಬೋದು. ನೋಡಿ, ಇಲ್ಲಿ ಇಪ್ಪತ್ತಿದೆ, ಇಲ್ಲಿ ಎರಡಿದೆ, ಅವೆರಡನ್ನು ನಾನು ಗುಣಿಸ್ಕೊಳ್ತಾ ಇದ್ದೀನಿ. ಇಪ್ಪತ್ತು ಇಂಟು ಎರಡು ಎಷ್ಟಾಗುತ್ತೆ ಮಕ್ಕಳೇ? ನಲವತ್ತು ಬರುತ್ತೆ ಅಲ್ವಾ? ನಲವತ್ತರ ಅಪವರ್ತನಗಳನ್ನ ಬರ್ಕೊಳ್ತಾ ಇದ್ದೀನಿ ನೋಡಿ ಮಕ್ಕಳೇ. ನಲವತ್ತರ ಅಪವರ್ತನಗಳನ್ನ ಹೆಂಗೆ ಕಂಡುಹಿಡ್ಕೊಳ್ತೀವಿ? ಎರಡರಿಂದ ಡಿವೈಡ್ ಮಾಡೋಣ. ಎರಡೆರಡ ನಾಲ್ಕು ಸೊನ್ನೆ, ನಂತರ ಎರಡು ಎರಡು ಹತ್ತಲ ಇಪ್ಪತ್ತು, ನಂತರ ಎರಡು ಐದ್ಲ ಹತ್ತು. ಸರಿನಾ ಮಕ್ಕಳ? ಈ ರೀತಿ ಬಂದಿದೆ. ಇದರಲ್ಲಿ ನೋಡಿ ಮಕ್ಕಳೇ, ಎರಡು ಇಂಟು ಎರಡು ಇಂಟು ಎರಡು, ಎರಡೆರಡ ನಾಲ್ಕು, ನಾಲ್ಕೆರಡ ಎಂಟು, ಎಂಟು ಇಂಟು ಐದು, ಎಂಟು ಇಂಟು ಐದು ಮಾಡಿದ್ರೆ ಗುಣಿಸಿದ್ರೆ ನೋಡಿ ನಲವತ್ತು ಬರುತ್ತೆ. ಎಂಟು ಮತ್ತು ಐದು ಇವೆರಡನ್ನ ಇಪ್ಪತ್ತರ ಚಿಹ್ನೆ ಏನಿದೆ? ಮೈನಸ್ ಇದೆ, ಅಂದರೆ ಕಳಿಬೇಕು. ಎಂಟರಲ್ಲಿ ಐದನ್ನು ಕಳೆದ್ರೆ ಈ ಸಂಖ್ಯೆ ಬರಬೇಕು, ಬರುತ್ತಲ್ವ ಮಕ್ಕಳೇ? ಎಂಟರಲ್ಲಿ ಐದು ಕಳೆದ್ರೆ ಮೂರು ಬರುತ್ತೆ. ಸೊ ಕಳಿಬೇಕು, ಸಂಖ್ಯೆಗೆ ಚಿಹ್ನೆ ಮೈನಸ್ ಬರಬೇಕು. ಹಾಗಾದರೆ ಇವೆರಡು ಸಂಖ್ಯೆಗಳನ್ನು ಕಳಿಬೇಕು ಅಂದರೆ ಒಂದು ಸಂಖ್ಯೆಗೆ ಪ್ಲಸ್ ಕೊಡಬೇಕು, ಇನ್ನೊಂದು ಸಂಖ್ಯೆಗೆ ಮೈನಸ್ ಚಿಹ್ನೆಯನ್ನು ಕೊಡಬೇಕು. ಇಲ್ಲಿ ಮೈನಸ್ಸೇ ಬರಬೇಕಾಗಿರೋದ್ರಿಂದ ದೊಡ್ಡ ಸಂಖ್ಯೆಗೇ ಮೈನಸ್ ಕೊಡಬೇಕು. ಅಂದರೆ ಹೇಗೆ? ಮೈನಸ್ ಎಂಟು ಪ್ಲಸ್ ಐದು ಇವೆರಡನ್ನ ಕಳೆದ್ರೆ ನಿಮಗೇನು ಸಿಗುತ್ತೆ? ಮೈನಸ್ ಮೂರು ಸಿಗುತ್ತೆ. ಸರಿನಾ ಮಕ್ಕಳ? ಇಲ್ಲಿ ಎಕ್ಸಲ್ಲಿ ಇರೋದ್ರಿಂದ ಮೈನಸ್ ಎಂಟು ಎಕ್ಸ್ ಪ್ಲಸ್ ಐದು X is equal to minus ಮೂರು ಎಕ್ಸ್. ನೋಡಿ, ಮೈನಸ್ ಮೂರು ಎಕ್ಸ್ ಅಂತ ಇಲ್ಲಿದೆ, ಅದ್ರ ಬದಲು ನಾವು ಇದನ್ನು ಚೇಂಜ್ ಮಾಡ್ಬೋದು. ಸರಿನಾ ಮಕ್ಕಳ? ಇದನ್ನು ಇಲ್ಲಿಗೆ ಆದೇಶ ಮಾಡಿಕೊಂಡ್ರೆ ಆಯಿತು. ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ಎಕ್ಸ್ ಬದಲು ಇದಿಷ್ಟನ್ನು ಬರ್ಕೊಳ್ತಾ ಇದ್ದೀನಿ, ಮೈನಸ್ ಎಂಟು ಎಕ್ಸ್ ಪ್ಲಸ್ ಐದು ಎಕ್ಸ್.
ಇದ್ರ ಬದಲು ಇದಿಷ್ಟನ್ನು ಬರ್ಕೊಂಡಿದ್ದೀನಿ. ಮೈನಸ್ ಇಪ್ಪತ್ತನ್ನು ಹಾಗೆ ಬರ್ಕೊಳ್ತಾ ಇದ್ದೀನಿ, is equal to ಝೀರೋನು ಕೂಡ ಹಾಗೆ ಬರ್ಕೊಳ್ತಾ ಇದ್ದೀನಿ ಮಕ್ಕಳೇ. ಹೇಗೆ ಬರ್ಕೊಂಡಿದ್ದೀವಿ ಅಂತ ಗೊತ್ತಾಗಿರ್ಬೇಕು ನಿಮಗೆ. ನಂತರ ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಎಂಟು ಎಕ್ಸ್ ಇವೆರಡರಲ್ಲಿ ಏನು ಸಾಮಾನ್ಯವಾಗಿದೆಯೋ ಅದನ್ನು ಹೊರಗಡೆ ತೆಗೀರಿ. ಎರಡು ಇಲ್ಲೂ ಇದೆ, ಎಂಟರೊಳಗಡೆನೂ ಕೂಡ ಎರಡು ಇರುತ್ತೆ. ಎರಡು ನಾಲ್ಕಲ ಎಂಟು ಆ ರೂಪದಲ್ಲಿರುತ್ತೆ. ಇಲ್ಲಿ ಎಕ್ಸ್ ಸ್ಕ್ವೇರಲ್ಲಿ ಇಲ್ಲೊಂದು ಎಕ್ಸ್ ಇದೆ, ಇಲ್ಲೊಂದು ಎಕ್ಸ್ ಇರುತ್ತೆ. ಎರಡನ್ನೂ ಕೂಡ ನಾವು ತೆಗಿತಾ ಇದ್ದೀನಿ. ಎರಡು ಎಕ್ಸನ್ನು ನಾನು ಕಾಮನ್ನಾಗಿ ತೆಗೆದ್ರೆ ಇಲ್ಲಿ ಎಕ್ಸ್ ಉಳ್ಕೊಳ್ತು, ಮೈನಸ್ ನಾಲ್ಕು ಅಂದರೆ ಎರಡರಿಂದ ಎಂಟನ್ನು ಡಿವೈಡ್ ಮಾಡಿದ್ರು ಆಯಿತು, ಎರಡು ನಾಲ್ಕಲ ಎಂಟು ಪ್ಲಸ್ ಇಲ್ಲಿ ಐದನ್ನು ಕಾಮನ್ ತೆಗಿತಾ ಇದ್ದೀನಿ ಮಕ್ಕಳೇ. ಇಲ್ಲಿ ಎಕ್ಸ್ ಉಳ್ಕೊಂತು, ಮೈನಸ್ ಐದು ನಾಲ್ಕಲ ಇಪ್ಪತ್ತು is equal to zero. ಈಗ ಇದಿಷ್ಟು ಟರ್ಮಲ್ಲಿ ಎಕ್ಸ್ ಮೈನಸ್ ನಾಲ್ಕಿದೆ, ಇದಿಷ್ಟು ಟರ್ಮಲ್ಲಿ ಎಕ್ಸ್ ಮೈನಸ್ ನಾಲ್ಕಿದೆ. ಇವೆರಡರಲ್ಲೂ ಕೂಡ ಎಕ್ಸ್ ಮೈನಸ್ ನಾಲ್ಕನ್ನು ಸಾಮಾನ್ಯವಾಗಿರೋದ್ರಿಂದ ಹೊರಗಡೆ ತೆಗೀರಿ. ಇಲ್ಲಿ ಎಕ್ಸ್ ಮೈನಸ್ ನಾಲ್ಕು ಹೊರಗಡೆ ತೆಗೆದ್ರೆ ಇಲ್ಲಿ ಎರಡು ಎಕ್ಸ್ ಉಳ್ಕೊಳ್ತು, ಇಲ್ಲಿ ಎಕ್ಸ್ ಮೈನಸ್ ನಾಲ್ಕು ಹೊರಗಡೆ ತೆಗೆದಿರೋದ್ರಿಂದ ಪ್ಲಸ್ ಐದು ಉಳ್ಕೊಳ್ತು, is equal to zero. X minus ಎರಡು is equal to zero, ಎರಡು ಎಕ್ಸ್ ಪ್ಲಸ್ ಐದು is equal to zero ಅಂತ ನಾವೀಗ ಸಮೀಕರಣವನ್ನು ಹೋಲಿಕೆ ಮಾಡಬೇಕಾಗತ್ತೆ. ಎಕ್ಸ್ ಮೈನಸ್ ನಾಲ್ಕು is equal to zero, ಎರಡು ಎಕ್ಸ್ ಪ್ಲಸ್ ಐದು is equal to zero. ನೋಡಿ, ಎರಡು x is equal to plus ಐದನ್ನು ಈ ಕಡೆ ಕಳಿಸಿದ್ರೆ ಸೊನ್ನೆ ಮೈನಸ್ ಐದು ಆಗುತ್ತೆ. ಸೊನ್ನೆನಲ್ಲಿ ಐದನ್ನು ಕಳೆದ್ರೆ ಮೈನಸ್ ಐದೇ ಬರುತ್ತೆ. ಎಕ್ಸ್ is equal to ನೋಡಿ ಎರಡು ಗುಣಿಸ್ತಾ ಇದೆ, ಈ ಕಡೆ ಕಳಿಸಿದ್ರೆ ಭಾಗಿಸುತ್ತೆ, five by two. X is equal to minus five by two ಬಂತು. ಎಕ್ಸ್ ಅಂದರೆ ಇಲ್ಲಿ ಮಗನ ವಯಸ್ಸು ಅಂತ ತೊಗೊಂಡ್ಬಿಟ್ಟಿದ್ದೀವಿ. ಮಗನ ವಯಸ್ಸು ಯಾವಾಗಲೂ ನೆಗೆಟಿವಲ್ಲಿ ಇರಲ್ಲ ಮಕ್ಕಳೇ, ಹಾಗಾಗಿ ಈ ವ್ಯಾಲ್ಯೂನ ನಾವು ಕೈ ಬಿಡ್ತಾ ಇದ್ದೀವಿ. X is equal to minus ನಾಲ್ಕನ್ನ ಈ ಕಡೆ ಕಳಿಸಿದ್ರೆ ಪ್ಲಸ್ ನಾಲ್ಕಾಗುತ್ತೆ. ನಾವೀಗ ಪ್ಲಸ್ ನಾಲ್ಕನ್ನು ತಗೊಳ್ಬೇಕಾಗತ್ತೆ, ಯಾಕೆಂತಂದರೆ ವಯಸ್ಸು ಧನಾತ್ಮಕವಾಗಿರೋದ್ರಿಂದ ನಾವು ಪ್ಲಸ್ ಚಿಹ್ನೆ ಇರುವಂತಹ ಸಂಖ್ಯೆನ ತಗೊಳ್ತಾ ಇದ್ದೀವಿ. ಹಾಗಾದರೆ ಲೆಕ್ಕದ ಪ್ರಕಾರ ಮಗನ ವಯಸ್ಸು ನಾವು ಎಕ್ಸ್ ಆಗಿರಲಿ ಅಂತ ತಗೊಂಡಿದ್ದೀವಿ. There four ನಮಗೆ ಉತ್ತರವೂ ಕೂಡ ಬಂದಿದೆ. ಮಗನ ವಯಸ್ಸು ಎಷ್ಟಾಗಿದೆ ಮಕ್ಕಳೇ? ಎಕ್ಸ್ ಆಗಿರಲಿ ಅಂತ ತಗೊಂಡಿದ್ದೀವಿ. ಮಗನ ವಯಸ್ಸು, ಈಗಿನ ವಯಸ್ಸು ಎಕ್ಸ್ ಆಗಿರ್ತದೆ. ಮಗನ ವಯಸ್ಸು ಎಕ್ಸ್ is equal to ನಾಲ್ಕು ವರ್ಷಗಳು. ಹಾಗೆಯೇ ತಾಯಿಯ ವಯಸ್ಸು ಏನಾಗಿರುತ್ತೆ ಮಕ್ಕಳೇ? ತಾಯಿಯ ವಯಸ್ಸು ತಾಯಿಯ ವಯಸ್ಸು ಮಗನ ವಯಸ್ಸಿನ ವರ್ಗದ ಎರಡರಷ್ಟು. ಮಗನ ವಯಸ್ಸು ಎಕ್ಸು, ಅದರ ವರ್ಗದ ಎರಡರಷ್ಟು ಅಂತಂದರೆ ಟು ಎಕ್ಸ್ ಸ್ಕ್ವೇರ್ ಅಂತ ಬರ್ಕೊಂಡಿದ್ವಿ, ಹೌದಲ್ವಾ? ಎರಡು ಎಕ್ಸ್ ಸ್ಕ್ವೇರ್ ಆಗಿತ್ತು. ಎರಡನ್ನ ಹಾಗೆ ಬರ್ಕೊಳ್ಳಿ. ಎಕ್ಸ್ ಅಂದರೆ ಎಷ್ಟಿದೆ? ನಾಲ್ಕು. ಬ್ರ್ಯಾಕೆಟ್ ಹಾಕ್ಕೊಂಡು ಸ್ಕ್ವೇರ್ನ ಹಾಗೆ ಬರಿತಾ ಇದ್ದೀನಿ. Is equal to ಎರಡನ್ನ ಹಾಗೆ ಬರ್ಕೊಳ್ಳಿ ಮಕ್ಕಳೇ. ನಾಲ್ಕಕ್ಕೆ ವರ್ಗ ಮಾಡಿ, ನಾಲ್ಕು ನಾಲ್ಕಲ ಹದಿನಾರು ಆಗುತ್ತೆ. Is equal to ಹದಿನಾರು ಎರಡಲ ಮೂವತ್ತ ಎರಡು ವರ್ಷಗಳು. ತಾಯಿಯ ವಯಸ್ಸು ಮೂವತ್ತೆರಡು ವರ್ಷಗಳಾಗಿದೆ. ಮಗನ ವಯಸ್ಸು ಎಷ್ಟಿದೆ? ನಾಲ್ಕು ವರ್ಷಗಳಾಗಿರುತ್ತೆ.